ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಜಗತ್ತಿನ ಮುಂದುವರೆದ ರಾಷ್ಟ್ರ ಏಷ್ಯಾದ 4 ಟೈಗರ್ಸ್ ಪೈಕಿ ಒಂದು ಅಂತ ಕರೆಸ್ಕೊಂಡಿರೋ ದಕ್ಷಿಣ ಕೊರಿಯಾದಲ್ಲಿ ದಂಗೆಯ ವಾತಾವರಣ ಆಗಿದೆ. ದಕ್ಷಿಣ ಕೊರಿಯಾ ಅಧ್ಯಕ್ಷ Yoon Suk Yeol ಸಿನಿಮೆಯ ರೀತಿಯಲ್ಲಿ ಅರೆಸ್ಟ್ ಆಗಿದ್ದಾರೆ. ಕಳೆದ ತಿಂಗಳಷ್ಟೇ ತುರ್ತು ಪರಿಸ್ಥಿತಿ ಘೋಷಿಸಿ ಭಾರಿ ಹೈಡ್ರಾಮಾ ಆಗಿತ್ತು. ಬಳಿಕ ಯೂನ್ ಸುಕ್ ಅಸಾಂವಿಧಾನಿಕ ಮಾರ್ಗದಲ್ಲಿ ಸರ್ಕಾರ ಮತ್ತು ಕಾನೂನು ವ್ಯವಸ್ಥೆಯನ್ನ ದುರ್ಬಲಗೊಳಿಸೋಕೆ ಪ್ರಯತ್ನ ಪಟ್ಟರು ಅನ್ನೋ ಆರೋಪಗಳನ್ನು ಮಾಡಲಾಗ್ತಿತ್ತು. ತನಿಖೆ ಕೂಡ ನಡೀತಾ ಇತ್ತು. ಈಗ ಆ ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಾಗಿದೆ. ಆ ಮೂಲಕ South Korea ಇತಿಹಾಸದಲ್ಲೇ ಅಧಿಕಾರದಲ್ಲಿರೋ ಅಧ್ಯಕ್ಷರೊಬ್ಬರು ಮೊದಲ ಬಾರಿ ಬಂಧನಕ್ಕೀಡಾದಂತಾಗಿದೆ. ಅವ್ರನ್ನ ಬಂಧಿಸುವ ವೇಳೆ ಅವರ ನಿವಾಸದಲ್ಲಿ ದೊಡ್ಡ ಹೈಡ್ರಾಮಾ ಆಗಿದೆ. ತನಿಖಾಧಿಕಾರಿಗಳು ಏಣಿಗಳನ್ನು ಹಾಕಿ ಕಾಂಪೌಂಡ್ ಹತ್ತಿ ಯೂನ್ ಸುಕ್ ನಿವಾಸಕ್ಕೆ ನುಗ್ಗಿದ್ರು. ಅಂದಹಾಗೆ ವಾರೆಂಟ್ ಸಿಕ್ಕ ತಕ್ಷಣ ಅಧ್ಯಕ್ಷರ ಅಧಿಕೃತ ನಿವಾಸಕ್ಕೆ ಅಧಿಕಾರಿಗಳು ರೀಚ್ ಆದರು. ಆದರೆ ಅಲ್ಲಿಗೆ ತಲುಪಿದ ತನಿಖಾಧಿಕಾರಿಗಳಿಗೆ ದೊಡ್ಡ ಸವಾಲೆದುರಾಗಿತ್ತು. ನಿವಾಸದ ಕಾಂಪೌಂಡ್ ಸುತ್ತ ಭದ್ರ ಕೋಟೆ ನಿರ್ಮಾಣ ಮಾಡಿಕೊಂಡಿದ್ರು. ತಂತಿ ಬೇಲಿಗಳನ್ನು ಹಾಕಲಾಗಿತ್ತು. ಬಸ್ಗಳನ್ನು ಅಡ್ಡ ನಿಲ್ಲಿಸಲಾಗಿತ್ತು. ಎಲ್ಲಕ್ಕಿಂತ ಮಿಗಿಲಾಗಿ ಸಾವಿರಾರು ಯೂನ್ ಸುಕ್ ಬೆಂಬಲಿಗರು ನಿವಾಸದ ಮುಂದೆ ಜಮಾಯಿಸಿದ್ರು. ಇದರಲ್ಲಿ ಸುಮಾರು 3,000 ಜನ ಇದ್ರು ಅಂತ ಹೇಳಲಾಗ್ತಿದೆ. ಇವರೆಲ್ಲ ಅಧ್ಯಕ್ಷರನ್ನ ಅರೆಸ್ಟ್ ಮಾಡೋದರ ವಿರುದ್ಧ ಪ್ರತಿಭಟಿಸ್ತಾ ಇದ್ರು. ಯೂನ್ ಸುಕ್ರನ್ನ ಅರೆಸ್ಟ್ ಮಾಡೋದು ಕಾನೂನು ಪ್ರಕಾರ ಸರಿಯಲ್ಲ ಅಂತ ಪೊಲೀಸ್ ಅಧಿಕಾರಿಗಳ ಮುಂದೆ ಕೂಗ್ತಾ ಇದ್ರು. ಅಲ್ಲಿನ ತಾಪಮಾನ 0 ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಕಮ್ಮಿ ಇದ್ರೂ ಅದ್ಯಾವುದನ್ನು ಲೆಕ್ಕಿಸದೆ ಕೊರೆಯುವ ಚಳಿಯಲ್ಲಿ ಬೆಂಬಲಿಗರು ತಮ್ಮ ನಾಯಕನ ರಕ್ಷಣೆಗೆ ನಿಂತ್ಕೊಂಡಿದ್ರು. ಸ್ಟಾಪ್ the steel ಅನ್ನೋ ಘೋಷಣೆ ಬರೆದಿರೋ ಧ್ವಜ ಹಾರಿಸ್ತಾ ಇದ್ರು. ಆದರೆ ಅರೆಸ್ಟ್ ಮಾಡಲೇಬೇಕು ಅಂತ ನಿರ್ಧಾರ ಮಾಡ್ಕೊಂಡು ಬಂದಿದ್ದ ಪೊಲೀಸರು ಒಳನುಗ್ಗೋ ಪ್ರಯತ್ನ ಮಾಡಿದ್ರು. ಇದರಿಂದ ಪ್ರತಿಭಟನಾಕಾರರು ಮತ್ತು ಪೊಲೀಸರ ನಡುವೆ ಘರ್ಷಣೆ ಉಂಟಾಯಿತು. ಇದರಲ್ಲಿ ಸಹಜವಾಗಿ ಪೊಲೀಸರು ಗೆದ್ರು. ಎಲ್ಲ ಮುಗಿತು, ಅಧ್ಯಕ್ಷರ ಮನೆಗಿನ್ನೇ ನುಗ್ಗಬೇಕು. ಅಷ್ಟರಲ್ಲಿ ಅಲ್ಲಿ ತಂತಿ ಬೇಲಿ ಎದುರಾಯಿತು. ಅಡ್ಡವಾಗಿ ಬಸ್ಗಳು ಕೂಡ ನಿಂತ್ಕೊಂಡಿದ್ವು. ಬಳಿಕ ಇದನ್ನೂ ಕ್ಲಿಯರ್ ಮಾಡಿ ಸಾವಿರಾರು ಪೊಲೀಸ್ ಮತ್ತು ತನಿಖಾಧಿಕಾರಿಗಳು ಅಧ್ಯಕ್ಷರ ನಿವಾಸವನ್ನು ಸುತ್ತುವರೆದ್ರು. ಆದರೆ ಆಗಲೂ ಒಳಗೆ ಹೋಗೋಕೆ ಆಗಲಿಲ್ಲ. ಯಾಕಂದರೆ ಕಿಟಕಿ ಬಾಗಿಲು ಹೀಗೆ ಎಲ್ಲ ಮಾರ್ಗವನ್ನು ಬಂದ್ ಮಾಡಲಾಗಿತ್ತು. ದಾರಿ ಕಾಣದ ಅಧಿಕಾರಿಗಳು ಏಣಿ ಹಿಡ್ಕೊಂಡು ಕಾಂಪೌಂಡ್ ಗೋಡೆ ಅಳತೆ ಮಾಡಿಕೊಂಡು ಅಧ್ಯಕ್ಷರ ಮನೆಗೆ ಹೋದರು. ಈ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇನ್ನು ಇಷ್ಟೆಲ್ಲ ಹೈಡ್ರಾಮಾ ನಂತರ ಅಧಿಕಾರಿಗಳು ಸಿನಿಮಾ ಸ್ಟೈಲ್ನಲ್ಲಿ ಅಧ್ಯಕ್ಷರ ನಿವಾಸದ ಒಳನುಗ್ಗಿ ಒಂಥರ ಉಗ್ರರ ಮೇಲೆ ಕಮಾಂಡೋ ಕಾರ್ಯಾಚರಣೆ ಮಾಡ್ತಾರಲ್ಲ, ಆ ರೀತಿ ನುಗ್ಗಿ ಅಲ್ಲೇ ಇದ್ದ ಯೂನ್ ಸುಕ್ಕರನ್ನ ಅರೆಸ್ಟ್ ಮಾಡಿದ್ರು. ಬಳಿಕ ಅಷ್ಟೇ ಹೈಡ್ರಾಮಾ ಮಾಡಿಕೊಂಡು ಕೋರ್ಟ್ಗೆ ಎಳ್ಕೊಂಡು ಹೋದರು. ಅಂದ ಹಾಗೆ ಈ ಅರೆಸ್ಟ್ಗೂ ಮುನ್ನ ವಿಡಿಯೋ ರೆಕಾರ್ಡ್ ಮಾಡಿರೋ ಯೂನ್ ಸುಕ್, ನನ್ನ ತನಿಖೆ ನಡೆಸೋದು ಕಾನೂನು ಪ್ರಕಾರ ತಪ್ಪು, ಇದನ್ನು ನಾನು ಒಪ್ಪೋದಿಲ್ಲ, ಆದರೆ ರಕ್ತಪಾತ ಆಗೋದನ್ನು ನಿಲ್ಲಿಸೋಕೆ ನಾನು ತನಿಖೆಗೆ ಹಾಜರಾಗೋಕೆ ರೆಡಿ ಆಗ್ತಿದ್ದೀನಿ ಅಂತ ಹೇಳಿದರು.
ಸದ್ಯದ ವಾರೆಂಟ್ ಅಡಿಯಲ್ಲಿ ಯೂನ್ ಸುಕ್ರನ್ನ 48 ಗಂಟೆಗಳ ಕಾಲ ತನಿಖಾಧಿಕಾರಿಗಳು ಕಸ್ಟಡಿಯಲ್ಲಿ ಇಟ್ಕೋಬಹುದು. ನಂತರ ಅವರ ಕಸ್ಟಡಿ ವಿಸ್ತರಣೆ ಮಾಡಬೇಕಾದ್ರೆ ಮತ್ತೆ ಹೊಸದಾಗಿ ವಾರೆಂಟ್ಗೆ ಅಪ್ಲೈ ಮಾಡಬೇಕು. ಸೊ ಈಗ ಹಾಲಿ ಅಧ್ಯಕ್ಷರು ತಾತ್ಕಾಲಿಕವಾಗಿ ಸೆರೆಯಲ್ಲಿದ್ದಾರೆ. ಅಂದ ಹಾಗೆ ಸ್ನೇಹಿತರೆ, ಡಿಸೆಂಬರ್ 3ನೇ ತಾರೀಕು ಇದ್ದಕ್ಕಿದ್ದಂತೆ ಯೂನ್ ಸುಕ್ ತುರ್ತು ಪರಿಸ್ಥಿತಿಯನ್ನು ಡಿಕ್ಲೇರ್ ಮಾಡಿದ್ರು. ನಂತರ ಡಿಸೆಂಬರ್ 14ನೇ ತಾರೀಕು ಅವ್ರನ್ನ ಪದಚ್ಯುತಗೊಳಿಸಲಾಗಿತ್ತು. ಆದರೆ ಚುನಾವಣೆ ನಡೆಯೋ ತನಕ ಅವರೇ ಅಧ್ಯಕ್ಷರಾಗಿರೋ ಥರ ವ್ಯವಸ್ಥೆ ಮಾಡಲಾಗಿದೆ. ಸೊ ಡಿಸೆಂಬರ್ 30ನೇ ತಾರೀಕು ಕೋರ್ಟ್ ಇವರ ವಿರುದ್ಧ ಅರೆಸ್ಟ್ ವಾರೆಂಟ್ ಜಾರಿ ಮಾಡಿತ್ತು. ಜನವರಿ 3ನೇ ತಾರೀಕು ಅರೆಸ್ಟ್ ಮಾಡೋಕೆ ಬಂದಾಗ ಸೆಕ್ಯೂರಿಟಿಗಳು ಅವ್ರನ್ನ ತಡೆದಿದ್ರು. ಆದ್ರೀಗ ಕಡೆಗೂ ಕೂಡ ಕಾಂಪೌಂಡ್ ಎಲ್ಲ ಹತ್ತಿ ಹಾರಿ ಹೋಗಿ ಅವ್ರನ್ನ ಹಿಡ್ಕೊಂಡ್ಬರಲಾಗಿದೆ. ಅಮೆರಿಕದ ಲಾಸ್ ಏಂಜಲೀಸ್ನಲ್ಲಿ ಹೊತ್ತಿರುವ ಬೆಂಕಿ ದಿನೇ ದಿನೇ ಭೀಕರ ಸ್ವರೂಪ ಪಡೀತಾ ಇದೆ. ಇದೀಗ ಮೃತಪಟ್ಟವರ ಸಂಖ್ಯೆ 25ಕ್ಕೆ ಏರಿಕೆಯಾಗಿದೆ. ಅಲ್ಲದೆ 30 ಜನ ಕಾಣೆಯಾಗಿದ್ದಾರೆ. ಈಗ ಆಲ್ರೆಡಿ 12,000ಕ್ಕೂ ಅಧಿಕ ಕಟ್ಟಡಗಳು ಬೆಂಕಿಗೆ ಸುಟ್ಟು ಹೋಗಿವೆ. 16,000 ಹೆಕ್ಟೇರ್ ಜಾಗ ನಾಶವಾಗಿದೆ. ಮತ್ತೆ ಹೊಸದಾಗಿ 80,000 ಜನರನ್ನ ಸ್ಥಳಾಂತರ ಮಾಡೋಕೆ ಸೂಚಿಸಲಾಗಿದೆ. ಹಾಗಾಗಿ ಅಲ್ಲಿನ ನಿವಾಸಿಗಳು ತಮ್ಮ ತಮ್ಮ ಫ್ಯಾಮಿಲಿಯೊಂದಿಗೆ ತಮಗೆ ಬೇಕಾದ ಅಗತ್ಯ ವಸ್ತುವನ್ನು ಪ್ಯಾಕ್ ಮಾಡಿಕೊಂಡು ಸೇಫ್ ಜಾಗಗಳ ಕಡೆಗೆ ಹೋಗ್ತಾ ಇದ್ದಾರೆ. ದಕ್ಷಿಣ ಕ್ಯಾಲಿಫೋರ್ನಿಯಾದ ಹೆಚ್ಚಿನ ಪ್ರದೇಶಗಳು ಅಪಾಯದಲ್ಲಿವೆ. ಸುಮಾರು 90,000 ಮನೆಗಳಿಗೆ ಕರೆಂಟ್ ಕಟ್ ಮಾಡಲಾಗಿದೆ. ಇನ್ನು ಫೈರ್ ಫೈಟರ್ಸ್ ಬೆಂಕಿ ನಂದಿಸೋಕೆ ಹೋರಾಟವನ್ನು ಮುಂದುವರಿಸಿದ್ದಾರೆ. ಆದರೆ ಒಣಹವೆ ಮತ್ತು ಜೋರಾಗಿ ಬೀಸ್ತಿರೋ ಗಾಳಿಯಿಂದ ಕಾಡ್ಗಿಚ್ಚು ಇನ್ನೂ ವ್ಯಾಪಕವಾಗಿ ಹರಡುತ್ತೆ ಅಂತ ಅಮೆರಿಕ ಸರ್ಕಾರ ಕಳವಳ ವ್ಯಕ್ತಪಡಿಸಿದೆ. ಈ ನಡುವೆ ಕಾಡ್ಗಿಚ್ಚಿನ ಬಗ್ಗೆ ಅಮೆರಿಕದ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ Trump ರಿಯಾಕ್ಟ್ ಮಾಡಿದ್ದಾರೆ. ಕಾಡ್ಗಿಚ್ಚನ್ನ ಪರಮಾಣು ಸ್ಫೋಟದ ನಂತರ ಉಂಟಾಗೋ ಪರಿಸ್ಥಿತಿಗೆ ಕಂಪೇರ್ ಮಾಡಿದ್ದಾರೆ. ಟಿವಿಯಲ್ಲಿ ತೋರಿಸಲಾಗ್ತಿರೋ ದೃಶ್ಯಗಳಿಗಿಂತಲೂ ಲಾಸ್ ಏಂಜಲೀಸ್ ಪರಿಸ್ಥಿತಿ ಭೀಕರವಾಗಿದೆ. ನ್ಯೂಕ್ಲಿಯರ್ ದಾಳಿಗೆ ಒಳಗಾದ ನಗರಕ್ಕಿಂತಲೂ ಜಾಸ್ತಿ ನಾಶ ಲಾಸ್ ಏಂಜಲೀಸ್ನಲ್ಲಾಗಿದೆ. ಮುಂದಿನ ದಿನಗಳಲ್ಲಿ ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗುತ್ತೆ ಅಂತ Trump ಆತಂಕ ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ಕಡೆ Ukraine Russia ಮೇಲೆ ದೊಡ್ಡ ದಾಳಿ ಮಾಡಿದೆ. Russia ದ ಸಾರಟೋವ್ ಮತ್ತು ಎಂಗೆಲ್ಸ್ ಅನ್ನೋ ನಗರಗಳಲ್ಲಿನ ಆಯುಧಾಗಾರ ಮತ್ತು ಕೆಮಿಕಲ್ ಪ್ಲಾಂಟ್ಗಳನ್ನು ಗುರಿಯಾಗಿಸಿ ಏರ್ ಸ್ಟ್ರೈಕ್ ನಡೆಸಿದೆ. ಡ್ರೋನ್ ಮತ್ತು ಮಿಸೈಲ್ ಮೂಲಕ ಈ ದಾಳಿ ನಡೆಸಲಾಗಿದೆ. ಪರಿಣಾಮ ಅಲ್ಲಿನ ಕೆಲ ಫ್ಯಾಕ್ಟರಿಗಳಿಗೆ ಹಾನಿ ಉಂಟಾಗಿದೆ. ಕೆಲ ಶಾಲೆಗಳು ಮತ್ತು ಏರ್ಪೋರ್ಟ್ಗಳನ್ನು ಬಂದ್ ಮಾಡುವಂತೆ ಸೂಚಿಸಲಾಗಿದೆ. ಯುದ್ಧ ಶುರುವಾದಾಗಿನಿಂದ Russia ಮೇಲೆ ಇದು Ukraine ನಡೆಸಿರೋ ಅತಿದೊಡ್ಡ ದಾಳಿ ಅಂತ Ukraine ಸೇನೆನೇ ಹೇಳಿಕೊಂಡಿದೆ. ಅತ್ತ Russia ದ ರಕ್ಷಣಾ ಸಚಿವಾಲಯ ಇದಕ್ಕೆ ಪ್ರತೀಕಾರದ ಮಾತನಾಡಿದೆ. ರಾತ್ರಿ ವೇಳೆ Ukraine ನಮ್ಮ ಮೇಲೆ ದೊಡ್ಡ ಪ್ರಮಾಣದ ಮಿಸೈಲ್ ಮತ್ತು ಡ್ರೋನ್ ದಾಳಿ ನಡೆಸಿದೆ. ಮತ್ತೊಮ್ಮೆ ಅಮೆರಿಕ ಮತ್ತು ಬ್ರಿಟನ್ ಸಪ್ಲೈ ಮಾಡಿರೋ ಮಿಸೈಲ್ಗಳನ್ನು ಬಳಸಿದೆ. ಹೆಚ್ಚಿನ ದಾಳಿಗಳನ್ನು ತಡೆಯುವಲ್ಲಿ Russia ಸೇನೆ ಸಫಲವಾಗಿದೆ. ಈ ದಾಳಿಗೆ ನಾವು ಪ್ರತೀಕಾರ ತೀರಿಸ್ಕೊಳ್ತೀವಿ ಅಂತ ಶಪಥ ಮಾಡಿದೆ. ಇನ್ನು ಈ ದಾಳಿಯಿಂದಾದ ಹಾನಿ ಬಗ್ಗೆ ಇಲ್ಲಿವರೆಗೆ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಅಂದಹಾಗೆ ಅಮೆರಿಕದಲ್ಲಿ Trump ಅಧಿಕಾರ ವಹಿಸಿಕೊಂಡ ನಂತರ Russia Ukraine ಯುದ್ಧ ನಿಲ್ಲಬಹುದು ಅನ್ನೋ ನಿರೀಕ್ಷೆ ಇದೆ. ನಿಲ್ಲಿಸ್ತೀನಿ ಅಂತ Trump ಹೇಳ್ತಿದ್ದಾರೆ. ಇದರ ನಡುವೆ ಈ ಬೆಳವಣಿಗೆಯಾಗಿದೆ. ಪುಟಿನ್ ಮೇಲೆ ಪ್ರೆಷರ್ ಹಾಕೋಕೆ Ukraine ಈ ರೀತಿ ಮಾಡಿದೆಯಾ ಅಥವಾ ಮಾತುಕತೆಗೆ ಕೂತಾಗ ಮತ್ತೆ ಯುದ್ಧ ಮಾಡಿದ್ರೆ ಹೆಂಗೆ ಹೊಡಿತೀವಿ ಅಂತ ಭಯ ಹುಟ್ಟಿಸೋಕೆ Ukraine ಇನ್ನೂ ಕೂಡ ಪೂರ್ತಿ ಮುಗಿದಿಲ್ಲ, ಸುಮ್ಮನೆ ರಗಳೆ ಆಗುತ್ತೆ ಹೇಳ್ಕೊಂಡು ಹೋದರೆ ಅನ್ನೋ ಒಂದು ಮನಸ್ಥಿತಿ ಪುಟಿನಿಗೆ ಬರಲಿ ಅಂತ ಈ ರೀತಿ ಮಾಡಿದಾರಾ? ಒಟ್ಟಿನಲ್ಲಿ ಈ ರೀತಿ ವಿಶ್ಲೇಷಣೆ ನಡೀತಾ ಇದೆ Ukraine ರೊಚ್ಚಿಗೆದ್ದು ಈ ರೀತಿ ದಾಳಿ ಮಾಡಿರೋದಕ್ಕೆ ಸಂಬಂಧಪಟ್ಟಂತೆ. ಇನ್ನು ಭ್ರಷ್ಟಾಚಾರದ ಆರೋಪ ಎದುರಿಸ್ತಾ ಇರೋ ಬಾಂಗ್ಲಾ ನಾಯಕಿ Sheikh Hasina ರ ತಂಗಿ ಮಗಳು ಬ್ರಿಟನ್ನ ಮಿನಿಸ್ಟರ್ Tulip Siddiqui ಕೊನೆಗೂ ಕೂಡ ರಾಜೀನಾಮೆ ಘೋಷಿಸಿದ್ದಾರೆ. ಬಾಂಗ್ಲಾ ಮಧ್ಯಂತರ ಸರ್ಕಾರದ ಮುಖ್ಯಸ್ಥ Muhammad Yunus ಈ ಹಿಂದೆ Sheikh Hasina ಸರ್ಕಾರಕ್ಕೆ ಹತ್ತಿರವಾಗಿರೋರು ಈ ಟ್ಯೂಲಿಪ್ ಸಿದ್ದಿಕಿಗೆ ಲಂಡನ್ನಲ್ಲಿ ಮನೆ ಆಸ್ತಿಯನ್ನು ಗಿಫ್ಟ್ ಮಾಡಿದರು. ಆ ಮನೆಯನ್ನು ಟ್ಯೂಲಿಪ್ ಯೂಸ್ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಬ್ರಿಟನ್ ತನಿಖೆ ನಡೆಸಬೇಕು ಅಂತ ಆರೋಪ ಮಾಡಿದರು. ಹೀಗಾಗಿ ಬ್ರಿಟನ್ನ ವಿಪಕ್ಷ ಕನ್ಸರ್ವೇಟಿವ್ ಪಾರ್ಟಿ ಟ್ಯೂಲಿಪ್ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿತ್ತು. ಅಲ್ಲದೆ ಬಾಂಗ್ಲಾದ ರಾಜಧಾನಿ ಢಾಕಾದಲ್ಲಿ ಅಕ್ರಮ ಭೂ ಹಗರಣದ ಆರೋಪದ ಮೇಲೆ ಬಾಂಗ್ಲಾ ಭ್ರಷ್ಟಾಚಾರ ವಿರೋಧಿ ಆಯೋಗ ಇವರ ಮೇಲೆ ಕೇಸ್ ದಾಖಲಿಸಿತ್ತು. ಇದರ ಬೆನ್ನಲ್ಲೇ ಸ್ವ ಇಚ್ಛೆಯಿಂದ ಮಿನಿಸ್ಟರ್ ಹುದ್ದೆಗೆ ರಾಜೀನಾಮೆ ಕೊಟ್ಟಿದ್ದಾರೆ. ಇನ್ನು ಇವರ ರಾಜೀನಾಮೆ ಪತ್ರವನ್ನು ಬ್ರಿಟನ್ ಪ್ರಧಾನಿ Keir Starmer ಅಂಗೀಕಾರ ಕೂಡ ಮಾಡಿದ್ದಾರೆ. ಅಲ್ಲದೆ ಅವರ ವಿರುದ್ಧದ ಅಕ್ರಮ ಹಾಗೂ ಭ್ರಷ್ಟಾಚಾರದ ಆರೋಪಗಳಿಗೆ ಯಾವುದೇ ಸಾಕ್ಷ್ಯನೂ ಇಲ್ಲ, ಅವ್ರು ಕೊಟ್ಟಿದ್ದಾರೆ, ತಗೊಂಡಿದ್ದೀವಿ, ಅಕ್ಸೆಪ್ಟ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಇನ್ನು ಈ Tulip Siddiqui ಅವರಿಂದ ತೆರವಾಗಿರುವ ಸ್ಥಾನಕ್ಕೆ ಎಮಾ ರೆನಾಲ್ಡ್ಸ್ ಅವ್ರನ್ನ ಈಗ Keir Starmer ನೇಮಿಸಿದ್ದಾರೆ. ಆಪಲ್ ಕಂಪನಿಯ ಫೌಂಡರ್ ದಿವಂಗತ ಸ್ಟೀವ್ ಜಾಬ್ಸ್ ಪತ್ನಿ Laurene Powell Jobs ಕುಂಭಮೇಳಕ್ಕೆ ಬಂದು ಕಮಲ ಆಗಿ ಹೆಸರನ್ನು ಬದಲಾಯಿಸಿಕೊಂಡಿರೋದು ನೀವು ನೋಡಿದಿರಿ. ಈ ಬೆನ್ನಲ್ಲಿ ಹೊಸ ಮಾಹಿತಿಯೊಂದು ರಿವೀಲ್ ಆಗಿದೆ. ದಿವಂಗತ Steve Jobs ಕೂಡ ಕುಂಭಮೇಳಕ್ಕೆ ಬರೋಕೆ ಆಸೆ ಹೊಂದಿದ್ರು. ಬಹಳ ಹಿಂದಿನಿಂದ, ಅವರು ಯಂಗ್ ಇರೋ ಟೈಮ್ನಿಂದಲೂ ಕೂಡ ಆಸೆ ಹೊಂದಿದ್ರು ಅಂತ ಗೊತ್ತಾಗಿದೆ. ಕುಂಭಮೇಳಕ್ಕೆ ಬರೋಕೆ ಈ ಹಿಂದೆ Steve Jobs ಪ್ಲಾನ್ ಮಾಡ್ಕೊಂಡಿದ್ರಂತೆ. ಈ ಬಗ್ಗೆ ಖುದ್ದು Steve Jobs ಬರೆದಿರೋ ಪತ್ರ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಸದ್ದು ಮಾಡ್ತಾ ಇದೆ. ಇದು Steve Jobs ಆಪಲ್ ಕಂಪನಿಯ ಸಂಸ್ಥಾಪಕರ ಆದ್ಮೇಲೆ ಬರೆದಿರೋ ಪತ್ರ ಅಲ್ಲ. ಸ್ಟೀವ್ ಜಾಬ್ಸ್ಗೆ 19 ವರ್ಷ ಏಜ್ ಇದ್ದಾಗ ಅಷ್ಟು ಚಿಕ್ಕ ವಯಸ್ಸಲ್ಲಿ ಬರೆದಿರೋ ಪತ್ರ. ತಮ್ಮ ಕ್ಲೋಸ್ ಫ್ರೆಂಡ್ ಟಿಮ್ ಬ್ರೌನ್ಗೆ ಪತ್ರವನ್ನು ಬರೆದಿದ್ರು. ಇತ್ತೀಚೆಗಷ್ಟೇ ಈ ಪತ್ರ 4.32 ಕೋಟಿ ರೂಪಾಯಿಗೆ ಹರಾಜಾಗಿತ್ತು. ಈಗ ಇವರ ಪತ್ನಿ ಕುಂಭಮೇಳಕ್ಕೆ ಹೋದ ಬೆನ್ನಲ್ಲೇ ಈ ಪತ್ರ ಕೂಡ ವೈರಲ್ ಆಗ್ತಾ ಇದೆ. ಭಾರತೀಯ ನೌಕಾಪಡೆಗೆ ಮತ್ತಷ್ಟು ಬಲ ತುಂಬುವ ನಿಟ್ಟಿನಲ್ಲಿ 2 ಅತ್ಯಾಧುನಿಕ ಯುದ್ಧ ನೌಕೆಗಳು ಮತ್ತು ಒಂದು ಸಬ್ಮರೀನ್ ಅನ್ನ ಸೇರ್ಪಡೆ ಮಾಡಲಾಗಿದೆ. ಮುಂಬೈನಲ್ಲಿ PM Narendra Modi ಇವುಗಳನ್ನು ಲೋಕಾರ್ಪಣೆ ಮಾಡಿದ್ದಾರೆ. INS Surat, INS Nilgiri ಮತ್ತು INS Vaghsheer ನೌಕೆಗಳನ್ನು ನಿಯೋಜನೆ ಮಾಡಲಾಗಿದೆ. P-15B guided missile destroyer project ಅಡಿಯಲ್ಲಿ ಈ INS Surat ನಿರ್ಮಿಸಲಾಗಿದೆ. INS Nilgiri P-17A stealth frigate project ನಡಿ ನಿರ್ಮಾಣಗೊಂಡಿದೆ. ಇದನ್ನು Indian Navy warship design bureau ಅಭಿವೃದ್ಧಿಪಡಿಸಿದೆ. ಅತ್ಯಾಧುನಿಕ ಫೀಚರ್ಗಳನ್ನು ಒಳಗೊಂಡಿರೋ ನೆಕ್ಸ್ಟ್ ಜನರೇಷನ್ ದೇಸಿ ಫ್ರಿಗೇಟ್ ಇದಾಗಿದೆ. ಇನ್ನು INS Vaghsheer P-75 Scorpene ಪ್ರಾಜೆಕ್ಟ್ನ 6ನೇ ಹಾಗೂ ಕೊನೆಯ ಸಬ್ಮರೀನ್ ಆಗಿದೆ. ಫ್ರಾನ್ಸ್ ನೇವಲ್ ಗ್ರೂಪ್ ಸಹಯೋಗದಲ್ಲಿ ಇದನ್ನು ನಿರ್ಮಾಣ ಮಾಡಲಾಗಿದೆ. ಅಮೆರಿಕದ ನೂತನ ಅಧ್ಯಕ್ಷರಾಗಿ ಇದೇ ಜನವರಿ 20ನೇ ತಾರೀಕು ಡೊನಾಲ್ಡ್ Trump ಪ್ರಮಾಣವಚನ ಸ್ವೀಕಾರ ಮಾಡ್ತಾರೆ. ಈ ಕಾರ್ಯಕ್ರಮಕ್ಕೆ Trump ವಿಶ್ವದ ಜಾಗತಿಕ ನಾಯಕರು ಮತ್ತು ಟೆಕ್ ದಿಗ್ಗಜರುಗಳನ್ನು ಆಹ್ವಾನಿಸಿದ್ದಾರೆ.
ಭಾರತದಿಂದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಪಾಲ್ಗೊಳ್ತಾರೆ. ಇನ್ನು ಚೀನಾ ಅಧ್ಯಕ್ಷ she Jinping, Italy ಪ್ರಧಾನಿ ಜಾರ್ಜಿಯಾ ಮೆಲನಿ, ಹಂಗರಿ ಪ್ರಧಾನಿ ವಿಕ್ಟರ್ ಆರ್ಬನ್, ಬ್ರೆಜಿಲ್ ಮಾಜಿ ಅಧ್ಯಕ್ಷ ಜೈರ್ ಬೋಲ್ಸನಾರೋ, ಎಲ್ ಸಲ್ವಡೋರ್ ಅಧ್ಯಕ್ಷ ನಾಯಬ್ ಬುಕೆಲೆ, ಅರ್ಜೆಂಟೀನಾ ಅಧ್ಯಕ್ಷ ಹಾವಿಯರ್ ಮಿಲಿ ಸೇರಿ ಇತರ ಜಾಗತಿಕ ನಾಯಕರು ಪಾಲ್ಗೊಳ್ತಾರೆ. ಅಲ್ಲದೆ OpenAI CEO Sam Altman, Uber CEO Dara Khosrowshahi ಸೇರಿ ಅನೇಕ ಟೆಕ್ ಕಂಪನಿಗಳ ಸಿಇಒಗಳು ಕೂಡ ಪಾಲ್ಗೊಳ್ತಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಟೆಕ್ ದಿಗ್ಗಜ ಎಲಾನ್ ಮಸ್ಕ್ ವಿರುದ್ಧ ಇದೀಗ ಅಮೆರಿಕದ ಸೆಕ್ಯೂರಿಟೀಸ್ ಅಂಡ್ ಎಕ್ಸ್ಚೇಂಜ್ ಕಮಿಷನ್ ಕೋರ್ಟ್ನಲ್ಲಿ ಮೊಕದ್ದಮೆ ಹೂಡಿದೆ. 2022ರಲ್ಲಿ ಇಲಾನ್ ಮಸ್ಕ್ ಟ್ವಿಟರ್ ಅಥವಾ ಈಗೇನು ಎಕ್ಸ್ ಅಂತ ಕರಿತೀವಿ, ಅದರಲ್ಲಿ 5%ಗಿಂತ ಹೆಚ್ಚಿನ ಶೇರನ್ನು ಖರೀದಿ ಮಾಡಿದರು. ಈ ಬಗ್ಗೆ ಮಸ್ಕ್ ಸರಿಯಾದ ಟೈಮ್ಗೆ SECಗೆ ತಿಳಿಸದೆ ಫೆಡರಲ್ ಸೆಕ್ಯೂರಿಟೀಸ್ ಕಾನೂನನ್ನು ಉಲ್ಲಂಘನೆ ಮಾಡಿದರು. 11 ದಿನ ಕಳೆದ ಮೇಲೆ ಮಾಹಿತಿ ಕೊಟ್ಟರು. ಇದರಿಂದ ಮಸ್ಕ್ಗೆ ಕಡಿಮೆ ಬೆಲೆಯಲ್ಲಿ ಸ್ಟಾಕ್ ಖರೀದಿ ಮಾಡೋಕೆ ಸಾಧ್ಯ ಆಯಿತು ಅಂತ SEC ಆರೋಪಿಸಿದೆ. ಅಂದರೆ ಎಲಾನ್ ಮಸ್ಕ್ರಂಥ ಪ್ರಭಾವಿ ವ್ಯಕ್ತಿ, ನೆಕ್ಸ್ಟ್ ಕಂಪನಿಯನ್ನು ಪರ್ಚೇಸ್ ಮಾಡಬೇಕು ಅಂತ ಲೆಕ್ಕಾಚಾರ ಹಾಕಿರೋ ವ್ಯಕ್ತಿ ಷೇರು ಖರೀದಿ ಮಾಡೋ ವಿಚಾರ ಹೊರಗೆ ಬಿದ್ದರೆ ಸ್ಟಾಕ್ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ, ಸ್ಟಾಕ್ಗಳ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಸೊ ಗೌಪ್ಯವಾಗಿ ಇಟ್ಟಿದ್ರಿಂದ ಮಸ್ಕ್ಗೆ ಕಡಿಮೆ ರೇಟಿಗೆ ಸ್ಟಾಕ್ಗಳನ್ನು ಖರೀದಿ ಮಾಡೋಕೆ ಸಾಧ್ಯ ಆಯಿತು ಅನ್ನೋದು ಆರೋಪ. ಇನ್ನು ಅಮೆರಿಕದ ಸೆಕ್ಯೂರಿಟೀಸ್ ಕಾನೂನು ಪ್ರಕಾರ 5%ಗಿಂತ ಹೆಚ್ಚು ಸ್ಟಾಕ್ಸ್ ಖರೀದಿ ಮಾಡಿದ್ರೆ ಅದರ ಬಗ್ಗೆ 10 ದಿನಗಳ ಒಳಗೆ ಕಡ್ಡಾಯವಾಗಿ SECಗೆ ಮಾಹಿತಿ ಕೊಡಬೇಕು. ಆದರೆ ಇಲ್ಲಿ ಮಸ್ಕ್ ಡಿಲೇ ಮಾಡಿದ ಕಾರಣ ಈ ಮೊಕದ್ದಮೆ ಹೂಡಲಾಗಿದೆ. ಪಶ್ಚಿಮ ಆಫ್ರಿಕಾ ರಾಷ್ಟ್ರ ಸಿಯರಾ ಲಿಯೋನ್ನಲ್ಲಿ 4 ದಿನಗಳ ಒಳಗೆ ಎರಡನೇ ಮಂಕಿ ಪಾಕ್ಸ್ ಪ್ರಕರಣ ದಾಖಲಾಗಿದೆ. ಇದರಿಂದ ಆರೋಗ್ಯ ತುರ್ತು ಪರಿಸ್ಥಿತಿಯನ್ನು ಅಲ್ಲಿ ಘೋಷಿಸಲಾಗಿದೆ. ಮೆಟಾ ಸಂಸ್ಥೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ವಾಟ್ಸಪ್ನ ಸುಮಾರು 3600 ಉದ್ಯೋಗಿಗಳನ್ನು ಜಾಬ್ನಿಂದ ತೆಗೆದುಹಾಕೋದಾಗಿ ಅನೌನ್ಸ್ ಮಾಡಿದೆ. ಲೋ ಪರ್ಫಾರ್ಮೆನ್ಸ್ ಕಾರಣ ಕೊಟ್ಟು ವಜಾ ಮಾಡಲಾಗ್ತಾ ಇದೆ. ಅಲ್ಲದೆ ಹೊಸದಾಗಿ ಈ ಹುದ್ದೆಗಳಿಗೆ ನೇಮಕ ಮಾಡ್ಕೋತೀವಿ ಅಂತ ಮೆಟಾ ಪ್ಲಾಟ್ಫಾರ್ಮ್ಸ್ ಹೇಳಿದೆ. ಇನ್ನು ಸ್ಟಾರ್ಲಿಂಕ್ ನೆಟ್ವರ್ಕ್ ಅನ್ನು ಡ್ಯಾಮೇಜ್ ಮಾಡೋಕೆ ಮುಂದಾಗಿದೆ ಚೀನಾ. ಎಲಾನ್ ಮಸ್ಕ್ರ ಸ್ಟಾರ್ಲಿಂಕ್ ಸ್ಯಾಟಲೈಟ್ ನೆಟ್ವರ್ಕನ್ನು ಹಾಳು ಮಾಡೋಕೆ ಚೀನಾದಲ್ಲಿ ಒಂದು ಟೆಕ್ನಾಲಜಿಯನ್ನೇ ಡೆವಲಪ್ ಮಾಡಲಾಗಿದೆ. ಖುದ್ದು ಚೀನಾದ South China Morning Post reveal ಮಾಡಿದೆ. AI algorithms ಮತ್ತು ಲೇಸರ್ ಮೈಕ್ರೋವೇವ್ಸ್ ಬಳಸಿ ಈ ಪ್ರಯೋಗ ಮಾಡಲಾಗಿದೆ. ಇದರಿಂದ ಯುದ್ಧದಂತಹ ಸಂದರ್ಭದಲ್ಲಿ ಸ್ಟಾರ್ಲಿಂಕ್ ನೆಟ್ವರ್ಕ್ ಪಡ್ಕೊಂಡು ಕಾರ್ಯಾಚರಣೆ ಮಾಡೋಕೆ ಪ್ರಯತ್ನ ಮಾಡಿದ್ರೆ ಅದನ್ನು ನಾಶ ಮಾಡ್ಬೋದು ನಾವು ಅಂತ ಚೀನಾ ಹೇಳ್ಕೊಂಡಿದೆ. ಅಂದಹಾಗೆ ಸ್ಟಾರ್ಲಿಂಕ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಉಪಗ್ರಹ ಆಧಾರಿತ ಹೈ ಸ್ಪೀಡ್ ಇಂಟರ್ನೆಟ್ ವ್ಯವಸ್ಥೆ. ಇದನ್ನು remote area, already mobile network ಅಥವಾ ಆಪ್ಟಿಕಲ್ ಫೈಬರ್ ಕೇಬಲ್ ತಲುಪದ ಜಾಗಗಳಿಗೆ, ಹಾಗೆ ಯುದ್ಧ ಭೂಮಿಯಲ್ಲೂ ಕೂಡ ಎಫೆಕ್ಟಿವ್ ಆಗಿ ಕಮ್ಯುನಿಕೇಷನ್ಗೆ ಬಳಸ್ಬೋದು. ಅಮೆರಿಕಾಗೆ ದೊಡ್ಡ ಶಕ್ತಿ ಇದು. ಇದೇ ಕಾರಣಕ್ಕೆ ಚೀನಾ, Russia ದಂತಹ ರಾಷ್ಟ್ರಗಳು ಇದಕ್ಕೆ ಕೌಂಟರ್ ಆಯುಧ ರೆಡಿ ಮಾಡ್ತಿವೆ. ಈಗ ಅದರಲ್ಲಿ ನಾವು ಸಕ್ಸಸ್ ಕಂಡಿದ್ದೀವಿ ಅಂತ ಚೀನಾದ ವಿಜ್ಞಾನಿಗಳ ಟೀಮ್ ಹೇಳಿದೆ. ನಮ್ಮಲ್ಲಿ ಮಯನ್ಮಾರ್ನಲ್ಲಿ ಹೊಡೆದಾಟ ಟೈಮ್ನಲ್ಲಿ ಬಂಡುಕೋರರು ಅದನ್ನು ಯೂಸ್ ಮಾಡಿದ್ರು ಅಂತ ವರದಿ ಬಂದಿತ್ತಲ್ಲ. ಮಸ್ಕ್ ಇಲ್ಲ ನಾವಲ್ಲಿ ಭಾರತದಲ್ಲಿ ಅದನ್ನು ಆನೇ ಮಾಡಿಲ್ಲ ಅಂತ ಹೇಳಿದ್ರಲ್ಲ.
ಈ ರೀತಿಯೆಲ್ಲ ನೋಡಿದಾಗ ಈ ರೀತಿ ಅದಕ್ಕೊಂದು ಪ್ರತಿರೋಧದ ವ್ಯವಸ್ಥೆ ಇರೋದು ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಇನ್ನು ಅಕ್ರಮ ಚುನಾವಣೆ ಆರೋಪ ಫೇಸ್ ಮಾಡ್ತಿರೋ ದಕ್ಷಿಣ ಅಮೆರಿಕ ರಾಷ್ಟ್ರ ವೆನೆಜುವೆಲಾದಲ್ಲಿ ಹೊಸ ಬೆಳವಣಿಗೆಯಾಗಿದೆ. ತನ್ನ ದೇಶದಲ್ಲಿನ ಫ್ರಾನ್ಸ್, ಇಟಲಿ ಮತ್ತು ನೆದರ್ಲ್ಯಾಂಡ್ಸ್ ರಾಜತಾಂತ್ರಿಕ ಅಧಿಕಾರಿಗಳ ಮೇಲೆ ನಿರ್ಬಂಧ ಹಾಕಿದೆ. ನಿರ್ಬಂಧದ ಪ್ರಕಾರ ಈ ದೇಶಗಳು ಕೇವಲ 3 ರಾಜತಾಂತ್ರಿಕರನ್ನ ವೆನೆಜುವೆಲಾದಲ್ಲಿ ಇಡೋಕೆ ಲಿಮಿಟ್ ಹಾಕಲಾಗಿದೆ. ಉಳಿದವರನ್ನ ವಾಪಸ್ ಕರೆಸ್ಕೊಳ್ಳೋಕೆ 48 ಗಂಟೆಗಳ ಡೆಡ್ಲೈನ್ ಕೊಡಲಾಗಿದೆ. ಅಷ್ಟೇ ಅಲ್ಲದೆ ವೆನೆಜುವೆಲಾ ರಾಜಧಾನಿಯ ಪ್ಲಾಜಾ ಬೊಲಿವರ್ನಿಂದ 40 ಕಿಲೋಮೀಟರ್ಗಿಂತ ಹೆಚ್ಚು ದೂರಕ್ಕೆ ಈ ರಾಜತಾಂತ್ರಿಕರು ಓಡಾಡಬೇಕು ಅಂದರೆ ಸರ್ಕಾರದಿಂದ ಲಿಖಿತ ಅನುಮತಿಯನ್ನು ಪಡಿಬೇಕು ಅಂತ ಕೂಡ ಹೇಳಿದೆ. ಇತ್ತೀಚೆಗೆ ಈ 3 ರಾಷ್ಟ್ರಗಳು ವೆನೆಜುವೆಲಾದ ಅಧ್ಯಕ್ಷ ನಿಕೋಲಸ್ ಮಡುರೋ ಗೆದ್ದಿಲ್ಲ, ಮೋಸದ ಚುನಾವಣೆ ಮಾಡಿ ಗೆದ್ದಿದ್ದಾರೆ, ಇದು ಸರಿ ಇಲ್ಲ ಅಂತ ಹೇಳಿ ಒಂದಷ್ಟು ಕ್ರಮಗಳನ್ನು ತಗೊಂಡಿದ್ರು, ನಿರ್ಬಂಧಗಳನ್ನು ಹೇರಿದರು. ಈಗ ಅದಕ್ಕೆ ಕೌಂಟರ್ ಆಗಿ ಇದನ್ನು ಮಾಡಿದ್ದಾರೆ. ಇತ್ತೀಚೆಗೆ ಇಸ್ರೇಲ್ ಗಾಜಾ ಕದನ ವಿರಾಮದ ಮಾತುಕತೆ ಅಂತಿಮ ಹಂತದಲ್ಲಿದೆ ಅಂತ ವರದಿಯಾಗಿತ್ತು. ಇದೀಗ ಕದನ ವಿರಾಮ ಮತ್ತು ಒತ್ತೆಯಾಳುಗಳ ಬಿಡುಗಡೆ ಮಾಡೋ ಡ್ರಾಫ್ಟ್ ಒಪ್ಪಂದಕ್ಕೆ ಹಮಾಸ್ ಕೂಡ ಒಪ್ಪಿಗೆ ಸೂಚಿಸಿದೆ ಅಂತ ರಿಪೋರ್ಟ್ ಆಗ್ತಾ ಇದೆ. ಯುನೈಟೆಡ್ ಸ್ಟೇಟ್ಸ್, ಈಜಿಪ್ಟ್ ಮತ್ತು ಕತಾರ್ ಮಧ್ಯಸ್ಥಿಕೆಯಲ್ಲಿ ಒಪ್ಪಂದಕ್ಕೆ ಮಾತುಕತೆ ನಡೆಸಲಾಗ್ತಾ ಇತ್ತು. ಈಗ ಇಸ್ರೇಲ್ ಮತ್ತು ಹಮಾಸ್ ಇದಕ್ಕೆ ಸೈನ್ ಹಾಕೋಕೆ ಬಹಳ ಹತ್ತಿರದಲ್ಲಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಆದರೆ ಅಫಿಷಿಯಲ್ ಕನ್ಫರ್ಮೇಷನ್ ಇಲ್ಲ. Trump ಅಧಿಕಾರ ಸ್ವೀಕರಿಸೋ ಮುನ್ನವೇ ಇದು ಫೈನಲ್ ಆಗಬಹುದು ಅಂತ ಹೇಳ್ತಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.